ಓಹೋ, ಏನೋ ರಸಿಕರ ರಾಜ, ನಮ್ ಕಂಬರುಗುಳಿ ರಾಜ, ಕವಿರತ್ನ ಕಾಳಿದಾಸ, ಗಾನ ಗಂಧರ್ವ, ನಟ ಸಾರ್ವಭೌಮ. ಏನ್ ರೋಡಲ್ಲಿ ಗುಲಾಬಿ ಹುಡ್ಕೊಂಡ್ ಭಿಕ್ಷೆ ಬೇಡಂಗ್ ಕಾಣ್ತೀರಿ ಅಲ್ಲ? ದುಡ್ಡು ಹಾಕೊಂಡಂದ್ರೆ ನಮ್ಮ ಹುಡುಗಿಗೆ ಬೇರೆ ಐಸ್ ಕ್ಯಾಂಡಿ ಕೊಡ್ಸ್ಬಿಟ್ಟು ತಡಿ ಒಂದ್ ಎರಡು ರೂಪಾಯಿ ಚೇಂಜ್ ಇರ್ಬೇಕು. ಎಸಿತಿ ನೀನ್ ಎದೆ ಮೇಕೆ.
ಥೂ ಬೇವರ್ಸಿ ನನ್ನ ಮಗನೇ, ನಾನು ಯಾಕ್ಲಾ ಬೆಕ್ಸೆ ಬೇಡನೆ, ನನ್ನ ಲವ್ವರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ.
ಹಾ, ನೀನು ವೆಯ್ಟ್ ಮಾಡ್ತಾನೆ ಇರು. ನಾನು ನೈಟಲ್ಲಿ ಕ್ಯಾಚ್ ಹಾಕೊಂಡು ಅವ್ರ ಅಪ್ಪನ ಹತ್ರ ಡೇಟ್ ಫಿಕ್ಸ್ ಮಾಡ್ಕೊಂಡು ಹನಿಮೂನ್ಗೆ ಹೋಗಿ ತಾಲಿ ಕಟ್ಟಿ ಬಂದ್ಮೇಲೆ ಮಗುಗೆ ನಾಮಕರಣ ಕರಿತೀನಿ, ಬಂದು ಜೋಗಳಾಡುವಂತೆ.
ಏನಂದೆಲ್ಲ ಎಳೆನೇ ಬೇಕಾಯೇ ನಿನ್ ಮಗುಗೆ ನಾನು ಜೋಗುಳ ಆಡಿಸ್ಬೇಕಾ?
ಆ ಹೌದು ಸ್ವಾಮಿ.
ಲ ಈ ರಸಿಕ ಎಂತ ಸಿಗಾಮಣಿ ಅಂತ ನಿಂಗೆ ಗೊತ್ತಾಗುತ್ತೆ.
ಹಾ,
ನಮ್ ಜಮ್ಮು ಕೊಡ್ತಾಳೆ ಚಿಕ್ಕ ಪಿತ್ನಳ್ಳಿ ಚಿಪ್ಪ.
ಈಸ್ಕೊಳ್ಳದೆ ಲ ನಾಯಿ ನನ್ನ ಮಗನೇ, ಕಂತಿನ ನನ್ನ ಮಗನೇ, ಲ ಹಲ್ಕಟ್ ಮದವಿ, ನಾನು ಹೇಳೋದು ಕೇಳು. ನನ್ನಂತ ಸಂಪ ರುಕ್ ಸುಗುಣ ಸಂಪನ್ನ ಮರ್ಯಾಸ್ತಾನೆ ಹಿಂಗೆಲ್ಲ ಅಂದ್ರೆ ನಿನ್ ಬಾಯಿಗೆ ಕಂಬಳಿ ಹುಳ ಬೀಳ್ತಾವ ಕಳಲ.
ಏನಂದಿಯಲ್ಲ, ನನ್ ಬಾಯಿಗೆ ಕಂಬಳಿ ಹುಳ ಬಿದ್ದವ.
ಹೌದು.
ಲೋ ನೀನ್ ಹೋಗೈತೆ ಅಂತ ನಂಗೆ ಗೊತ್ತಿಲ್ಲ ಅನ್ಕೊಂಡ್ರಿಯಾ?
ಏನ್ ಹೇಳು?
ಸಂತೆ ತಕ ಹೋಗ್ಬಿಟ್ಟು ಅತ್ತೆ ಮಾವ ಅನ್ಕೊಂಡು ಪುಕ್ಸಟ್ಟೆ ತರಕಾರಿ ತಂದು ಸಾವ್ಕಾರ ಹತ್ರ ಸಾಲ ಬರ್ಸ್ತೀಯ, ಲೆಕ್ಕ ಬರ್ಸ್ಕತೀಯ.
ಹಾ, ಹ್ಮ್ ಲೇ, ನಿನ್ ಕಳ್ಳಬುದ್ಧಿ ನನಗೆ ಗೊತ್ತಿಲ್ವಾ? ಐದು ಲೀಟ್ರ್ ಹಾಲ್ಗೆ ಮೂರ್ ಲೀಟ್ರ್ ನೀರ್ ಬೆಳೆಸ್ಬಿಟ್ಟು ನಮ್ ಜನಗಳಿಗೆಲ್ಲ ಚೊಳ್ನೀರ್ ಕುಡ್ಸೋ ಮಗ ನೀನಾ ನಾನಾ?
ಅದ ನಮ್ಮ ವ್ಯಾಪಾರ ಲಕ್ಷಣ ಕಳ ಇನ್ಕಡೆ ನಮ್ಮ ಮಾಲಿನ ಸೀದಣ ಮಾಡ್ತಿದ, ಈಗ ನಾನ್ ಮಾಡ್ತಾವನಿ.
ಮಾಡ್ತೀರಿ ಮಾಡ್ತೀರಿ.
ನೀನೇನಾರು ನಮ್ ಜಮ್ಮು ವಿಷಯಕ್ಕೆ ಬಂದ್ರೆ ನಿನ್ಗೊಂದು ಗತಿ ಕಾಣಿಸೋದು ಗ್ಯಾರಂಟಿ.
ಹಾ, ಲೇ, ನಿಮ್ಮ ಅಪ್ಪ ಅಲ್ಲಿ ಶುಂಠಿ ಕಳೆ ಕೇಳ್ಬೇಕು ಅಂತೀರಾ, ಕಿತ್ಬಿಟ್ಟು ಹಸಿಗಾರ ಹಾಕೋಗು, ಒಂದ್ ಹತ್ತು ಹತ್ತು ಲೀಟ್ರ್ ಹಾಲ್ನಾರು ಕೊಡ್ತವೆ.
ಲ ನನ್ನೇ ಕಳೆ ಕೀಳುವಂತಿಯಲ್ಲ.
ಹಾ
ಲ ಹುಷಾರ್ ಹುಟ್ನಿಲ್ಲ ಅನ್ಸ್ತೀನಿ.
ಲೇ, ನಾನೇನು ಉರ್ಗಡ್ಡೆ ತಿಂತ ಕೂತ್ಕೊಂಡನ?
ಜಮ್ಮು ಯಾವತ್ತಿದ್ರು ನಾನು ನೆಡ್ತಿ. ನೀನ್ ಹೇಳ ಮದುವೆ ವಿಷಯಕ್ಕೆ ತಲೆ ಹಾಕಿದ್ರೆ ನಿನ್ ತಲೆಯ ಕಡ್ದು ನಮ್ಮೂರ್ ಬಾಗಿಲು ನೆದ ಕೊಟ್ಟು ಬರ್ತೀನಿ.
ಹಾ, ಲೇ, ಜಮ್ಮುನ ಯಾವತ್ತಿದ್ರು ನಾನೇ ಮದ್ವಾಗೋದು ಗೊತ್ತಾ? ನೀನು ಏನು ಮಾಡಕ್ಕಾಯ್ಕಿಲ್ಲ.
ಏನಂದಿಯಲ್ಲ?
ನನ್ನ ಮಗನೇ ಟೈನ ಏನ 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 ತುಳ್ದಾಕ್ಬಿಡ್ತೀನಿ ನೀನ.
ಏನ್ಲಾ ಏನ್ಲಾ ನೀ ಸಾಯ್ಸಾಕ್ತೀನಿ ನಿನ್ನ.
ನಾನೇ
ಏ ಬಂದಿಲ್ಲ ಬಂದಿಲ್ಲ ಇರ್ಲ.
ಹಾ, ನಿನ್ ಮಾತ್ರ ನೀನ ಸಾಯಿಸಾಕ್ಬಿಡ್ತೀನಿ. ಬಿಡ್ಲ ಬಿಡ್ಲ ಸಾಯಿಸಾಕ್ಬಿಡ್ತೀನಿ. ಇಲ್ಲ ಸಾಯಿಸ್ಬಿಡ್ತೀನಿ ನಿನ್ನ ಮಗನೇ, ತುಳಿದು ಬಿಡ್ತೀನಿ ನಿನ್ನ. ನಮ್ ಜಮ್ಮು ಬರ್ಲಿ ಮಾಡ್ತಾನೆ ನೀನು. ಏಯ್ ಹಾ ಮಗನೇ.
ಬಾ.
ಏಯ್! ಏಯ್, ಬಂದ್ರಲ್ಲ ಈ ಕಡೆ. ಅಲ್ಲ ಕಣ್ರಲ್ಲ, ಒಂದು ಹೆಣ್ಣು ನಾಯಿಗೆ ಎರಡು ಗಂಡು ನಾಯಿಗಳು ಕಚ್ಚ ಅಂತ ಕಚ್ಚ ಅಂತ ಇದೀರಲ್ಲ, ಬಂದ್ರಲ್ಲ. ನಿಮ್ಮಿಬ್ರನ್ನ ಕರ್ಕೊಂಡು ಹೋಗಿ ಮೈಸೂರ್ ಪಂದ್ಯಕ್ಕೆ ಸೇರಿಸ್ತೀನಿ.
ಹಾ ಹಾ
ಅವಾಗ ತೋರ್ಸುವಂತೆ ನಿಮ್ಮಿಬ್ರು ಭುಜ ಬಲದ ಪರಾಕ್ರಮವನ್ನು. ನೀನೇನ್ಲ ನೋಡಿ ಸುಲಕೆ ಹತ್ತಿದ್ದೆ.
ಬಂಗಾರು, ನನ್ನ ಬಂಗಾರು, ಮಾವಂದಿರು ಅಂತ ಮಾತ್ರ ಕರಿಬೇಡ ಕಣವ.
ಓ ಹ ಹ
ನನ್ನ ಸೋದ್ರ ಮವಾಗ ನಾನು ಒಬ್ನೇ ತಾನೆ, ನನ್ನೇ ಮದುವೆ ಆಗ್ಬೇಕು ತಾನೆ.
ಹ ನಿನ್ನ
ಹ್ಞೂ
ಜಮ್ಮು ಚಿನ್ನ, ನನ್ನ ಮೈಸೂರು ಪಾಕೆ, ನನ್ನ ಗುಲಾಬ್ ಜಾಮೂನೆ, ನನ್ನ ರಸಗುಲ್ವೆ, ಈ ಮುಸುಡಿನ ಮಾವ ಅಂತಾನೆ ಕರಿ.
ಹ ವಾ ವಾ
ನೀನ್ ಮಾತ್ರ ನನ್ನ ಜೊತೆನೆ ಮದುವೆ ಆಗ್ಬೇಕು.
ಜಮ್ಮು ಬಾ.
ಹ್ಮ್
ಏ ಮನ್ಮತ, ನೀನೇ
ಏನ?
ನಿನ್ ಜಮ್ ನನ್ನ ಜಮ್ಮು ಸಹವಾಸಕ್ಕೆ ಬಂದ್ರೆ ಸರಿ ಇರಲ್ಲ ನೋಡು.
ಹಾ ಯಾಕೆ ಹೇಳು ಯಾಕೆ?
ರೈಲ್ ಕಮ್ಮಿಗೆ ಹೋಗಿ ತಲೆ ಕೊಡ್ತೀನಿ, ಹುಷಾರ್.
ಹ್ಮ್
ನಿಂದ ಕಳ
ನನ್ನ ರಸಿಕರ ರಾಜ
ಅಯ್ಯೋ
ಚಿನ್ನ.
ನೀನೇ ಕಣೋ, ನನ್ನ ರಸಿಕರ ರಾಜ.
ಅಯ್ಯಪ್ಪ, ಇವಳೆಂತ ಬಡ್ಡಿ ಇವಳು. ಜಮ್ಮು ಕನ್ಯಾಕುಮಾರಿಗೆ ಹೋಗಿ ಕಂಕಣ ಕಟ್ಟಿಸ್ಕೊಂಡು,
ಆ ಆ ಆ
ಹಾ
ಮಂತ್ರಾಲಯಕ್ಕೆ ಹೋಗಿ ಮಂತ್ರ ಹೇಳಿಕೊಂಡು, ಧರ್ಮಸ್ಥಳಕ್ಕೆ ಹೋಗಿ ಮುದೆ ಮಾಡ್ಕೊಂಡು, ಗೋವಕ್ಕೆ ಹೋಗಿ ಗುದ್ದಾಡ್ಕೊಂಡು, ಊಟಿಗೆ ಹೋಗಿ ಉಳ್ಳಾಡ್ಕೊಂಡು ಹನಿಮೂನ್ ಮಾಡ್ಕೊಳ್ಳೋಣ ಬಾರೆ ನನ್ನ ಮುದ್ದಿನ ರಾಣಿ.
ಆ ಹ್ಮ್ ಹಂಗೆ ಗೌಂಡೆ ಮನ್ಮಥ.
ಜಮ್ಮು ಬಾ, ನಿಂಗೆ ಅವೆಲ್ಲ ಗೊತ್ತಾಗಲ್ಲ.
ಏ ಏ ಏ ಬಿಡ್ಲ ಒಂದ್ ನಿಮಿಷ. ಅದೇನ್ ಅರ್ಜೆಂಟ್ ಕೂಸುಡ್ಸಕ್ಕೆ.
ಹೌದು,
ಮನ್ಮಥ, ನಿನಗೆ ನನ್ನ ಮೇಲೆ ಅದೆಷ್ಟು ಪ್ರೀತಿ
ಇದು ಆಕ್ಚುಲಿ ಬೇಕಾಗಿರೋದು.
ನೋಡ್ಲಾ?
ಬಡಲ್ಲ.
ಜಮ್ಮು, ನಿಂಗೆ ಅವೆಲ್ಲ ಗೊತ್ತಾಗಲ್ಲ ಬಾ. ನನ್ನ ಮಗ
ಆ
ಹಾ
ಹೆಣ್ಮಕ್ಳು ಸೀರೆ ಸರಕ್ ಕಂಡ್ರೆ ಸಾಕು, ಹಿಂದಿಂದೆ ಅಲ್ಲಿಗೆ ಎಂಟ್ಕೊಂಡು ಜೊಲ್ಸೋಸ್ಕೊಂಡು ಹೋಯ್ತಾ ಇರ್ತಾನೆ.
ಆ
ಹಾ
ಅವನ್ನ ಬಿಡು, ಬಾ, ನನ್ನ ಜೊತೆ ಸ್ವರ್ಗ ತೋರಿಸ್ತೀನಿ.
ಆ ಸ್ವರ್ಗ.
ಜಮ್ಮು, ನೀ ಏನಾರ ನನ್ನ ಮದುವೆ ಹಾಕಿಲ್ಲ ಅಂದ್ರೆ ಮದುವೆ ಹಾಕಿಲ್ಲ ಅಂದ್ರೆ ಮಮ್ಮಿ ಕಣ್ ಸತ್ತೋಯ್ತೀನಿ ಗೊತ್ತಾ?
ಏನ್ ಅಮ್ಮಿಕಂಡು? ನಾನ್ ಬೇರೆ ಏನಾದ್ರೂ ಅಮ್ಮಿಕತ್ತಿ ಏನೋ ಅನ್ಕೊಂಡೆ.
ಜಮ್ಮು, ನೀನೇನಾದ್ರು ಮದುವೆ ಐತಿ ಅಂದ್ರೆ ನಾನು ರೈಲ್ ಬರ್ದೇ ಇರೋ ಕಂಬಿಗೆ ಹೋಗಿ
ಓ ಆ ಹಾ
ವಾ
ತಲೆ ಕೊಡ್ಕೊಂಡು ಸೋದೋಯ್ತೀನಿ.
ರೈಲ್ ಬರ್ದೇ ಇರೋ.
ಹ್ಮ್
ಸಾಂಗ್ ಹಾಕೋ ಗುರು.
ಏ ಏನ್ರಲ್ಲ, ನನ್ನನ್ನ ಹಿಂಗ್ ಹಿಡ್ಕೊಂಡು ಎಳೆದಾಡ್ತಾ ಇದೀರಲ್ಲ, ನನ್ನನ್ನೇನ್ ಆಟದ ಗೊಂಬೆ ಅಂತ ತಿಳ್ಕೊಂಡಿದೀರಾ?
ಓ ಹೌದು,
ಹೌದಾ?
ಹಾ ಬಾ.
ಬಾ
ಏ ಬಾರೇ.
ಬಾ ಜಮ್ಮು, ಬಾ ಜಮ್ಮು.